ಕಾರ್ಯಕ್ರಮದ ಪ್ರಾಯೋಜಕರು Gadiyar group of companies.
Gadiyar Group of Companies, synonymous with excellence and innovation, stands as your dynamic partner for progress. Gadiyar Group ensures safety as guardians in firefighting and builds vibrant communities in real estate. Building tomorrow, today.
ವೀಕ್ಷಕರ, Sanmarga Newsಗೆ ಸ್ವಾಗತ. ನಾನು priyasudesh. ಧರ್ಮಸ್ಥಳದಲ್ಲಿ ಮತ್ತೆ ಮನುಷ್ಯರ ಅಸ್ಥಿಪಂಜರದ ಅವಶೇಷಗಳು ಪತ್ತೆಯಾಗಿವೆ ಎಂಬ ಮಾಹಿತಿ ದೊರೆತಿದೆ. ಸೋಮವಾರ ದೂರುದಾರ ತೋರಿಸಿದ ಬಂಗ್ಲಗುಡ್ಡೆಯ ಒಂದೇ ಜಾಗದಲ್ಲಿ ಹಲವಾರು ಶವಗಳ ತಲೆಬುರುಡೆ, ಮೂಳೆಗಳು ಪತ್ತೆಯಾಗಿವೆ ಎಂದು ಹೇಳಲಾಗುತ್ತಿದೆ. ಈವರೆಗೆ ಆರನೇ ಪಾಯಿಂಟ್ನಲ್ಲಿ ಮಾತ್ರ ಅಸ್ಥಿಪಂಜರ ಸಿಕ್ಕಿತ್ತು ಎಂದು ಹೇಳಲಾಗುತ್ತಿತ್ತು. ಧರ್ಮಸ್ಥಳ ಸ್ಥಾನಘಟ್ಟ ಸಮೀಪದ ಬಂಗ್ಲಗುಡ್ಡೆಯಲ್ಲಿ ದೂರುದಾರ ತೋರಿಸಿದ್ದ ಹನ್ನೊಂದನೇ ಪಾಯಿಂಟ್ನಲ್ಲಿ ಇಂದು ಬೆಳಗ್ಗೆಯಿಂದ ಎಸ್ಐಟಿ ಶೋಧನೆ ನಡೆಸುತ್ತಿತ್ತು. ಈ ಸಂದರ್ಭದಲ್ಲಿ ದೂರುದಾರ ಅನಾಮಿಕ ವ್ಯಕ್ತಿ ಮತ್ತೊಂದು ಸ್ಥಳಕ್ಕೆ ಇಡೀ ತಂಡವನ್ನು ಕರೆದೊಯ್ದು ಅಗೆತ ನಡೆಸಿದಾಗ ಒಂದಕ್ಕಿಂತ ಹೆಚ್ಚು ಕಳೆಬರಹಗಳ ಅವಶೇಷಗಳು ಪತ್ತೆಯಾಗಿವೆ ಎಂಬ ಮಾಹಿತಿ ದೊರೆತಿದೆ. ಕೂಡಲೇ ಎಸ್ಐಟಿ ಆ ಅವಶೇಷಗಳನ್ನು ಎಫ್ಎಸ್ಎಲ್ ತಂಡಕ್ಕೆ ವರ್ಗಾಯಿಸಿದೆ. ಅವಶೇಷ ಪತ್ತೆಯಾದ ಸ್ಥಳಕ್ಕೆ ಅಧಿಕಾರಿಗಳು ಮೂರು ಮೂಟೆ ಉಪ್ಪು ತರಿಸಿಕೊಂಡಿದ್ದಾರೆ. ಇದುವರೆಗೆ ದೂರುದಾರ ತೋರಿಸಿರುವ ಪಾಯಿಂಟ್ಗಳ ಪೈಕಿ ಹನ್ನೊಂದು ಪಾಯಿಂಟ್ಗಳಲ್ಲಿ ಅಗೆಯಲಾಗಿದೆ. ಈ ಪೈಕಿ ಆರನೇ ಪಾಯಿಂಟ್ನಲ್ಲಿ ಮನುಷ್ಯರ ಅಸ್ಥಿಪಂಜರದ ಕೆಲವು ಅವಶೇಷಗಳು ಪತ್ತೆಯಾಗಿತ್ತು. ಆ ಬಳಿಕ ಇದೀಗ ಹನ್ನೊಂದನೇ ಪಾಯಿಂಟ್ನಲ್ಲಿ ಅವಶೇಷಗಳು ದೊರೆತಿವೆ ಎಂದು ತಿಳಿದುಬಂದಿದೆ. ಜಾರ್ಖಂಡ್ನ ಮಾಜಿ ಮುಖ್ಯಮಂತ್ರಿ ಹಾಗೂ ಜೆಎಂಎಂ ಪಕ್ಷದ ಸ್ಥಾಪಕ ಶಿಬು ಸೊರೆನ್ರ ನಿಧನದ ಹಿನ್ನೆಲೆ rahul gandhi ನೇತೃತ್ವದಲ್ಲಿ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಮಂಗಳವಾರ ನಡೆಯಬೇಕಿದ್ದ ಪ್ರತಿಭಟನೆಯನ್ನ ಆಗಸ್ಟ್ ಎಂಟಕ್ಕೆ ಮುಂದೂಡಲಾಗಿದೆ. ನಾಳೆಯ ಪ್ರತಿಭಟನೆ ಚುನಾವಣೆ ಆಯೋಗದ ಅಸ್ತಿತ್ವವನ್ನೇ ಪ್ರಶ್ನಿಸಲಿತ್ತು ಎಂದು ನಂಬಲಾಗಿತ್ತು. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭೆ ಚುನಾವಣೆಯ ಸಂದರ್ಭದಲ್ಲಿ ಬೆಂಗಳೂರಿನ ಮಹದೇವಪುರ ಮತ್ತು ರಾಜಾಜಿನಗರದಲ್ಲಿ ಮತಗಳ್ಳತನ ಆಗಿದೆ ಎಂದು ಆರೋಪಿಸಿ ರಾಜ್ಯ congress ವತಿಯಿಂದ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿತ್ತು. ಇಂದು ಬೆಂಗಳೂರಿನಲ್ಲಿ ಜಂಟಿ ಸುದ್ದಿಗೋಷ್ಠಿ ನಡೆಸಿದ ರಾಜ್ಯ congress ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಮತ್ತು ಕೆಪಿಸಿಸಿ ಅಧ್ಯಕ್ಷ ಡಿಕೆ ಶಿವಕುಮಾರ್ ಪ್ರತಿಭಟನೆ ಮುಂದೂಡಿರುವ ಬಗ್ಗೆ ಮಾಹಿತಿ ನೀಡಿದರು. ಶಿಬು ಸೊರೆನ್ರ ಅಂತ್ಯ ಸಂಸ್ಕಾರದಲ್ಲಿ rahul gandhi ಪಾಲ್ಗೊಳ್ಳಲಿದ್ದಾರೆ. ಹಾಗಾಗಿ ಅವರು ನಾಳೆ ಪ್ರತಿಭಟನೆಗೆ ಆಗಮಿಸಲು ಸಾಧ್ಯವಿಲ್ಲ. ಆದ್ದರಿಂದ ಮುಂದೂಡಿಕೆ ಮಾಡಲಾಗಿದೆ ಎಂದು ಡಿಕೆ ಶಿವಕುಮಾರ್ ತಿಳಿಸಿದರು. ಶಿಬು ಸೊರೆನ್ ಸ್ಥಾಪಿಸಿದ ಅವರ ಮಗ ಜಾರ್ಖಂಡ್ನ ಹಾಲಿ ಸಿಎಂ ಹೇಮಂತ್ ಸೊರೆನ್ ನೇತೃತ್ವದ ಜೆಎಂಎಂ ಪಕ್ಷ ನಮ್ಮ ಇಂಡಿಯಾ ಮೈತ್ರಿಕೂಟದ ಭಾಗವಾಗಿದೆ. ಹಾಗಾಗಿ ಶಿಬು ಅವರ ಸಾವಿನ ಹಿನ್ನೆಲೆ ಪ್ರತಿಭಟನೆ ಮುಂದೂಡಿ ನಾವು ಇಡೀ ದೇಶಕ್ಕೆ ಒಂದು ಸಂದೇಶ ಕೊಟ್ಟಿದ್ದೇವೆ ಎಂದು ಸುರ್ಜೇವಾಲಾ ಮತ್ತು ಡಿಕೆ ಶಿವಕುಮಾರ್ ಹೇಳಿದರು. ಒಡಿಶಾದ ಬಾಲ್ಸೂರ್ನಲ್ಲಿ ಬೆಂಕಿ ಹಚ್ಚಿಕೊಂಡು ಆತ್ಮಹತ್ಯೆ ಮಾಡಿದ ಕಾಲೇಜು ಯುವತಿಯ ಪ್ರಕರಣದಲ್ಲಿ ಎಬಿವಿಪಿ ರಾಜ್ಯ ಕಾರ್ಯದರ್ಶಿಯನ್ನ ಪೊಲೀಸರು ಬಂಧಿಸಿದ್ದಾರೆ. ತನಗೆ ಲೈಂಗಿಕ ಕಿರುಕುಳ ನೀಡಲಾಗುತ್ತಿರುವ ಬಗ್ಗೆ ಇಪ್ಪತ್ತು ವರ್ಷದ ಯುವತಿ ಈ ಮೊದಲು ದೂರು ದಾಖಲಿಸಿದ್ದಳು. ಆದರೆ ಆ ದೂರಿನ ಬಗ್ಗೆ ಪ್ರಾಧ್ಯಾಪಕರು ಯಾವುದೇ ಕ್ರಮ ಕೈಗೊಂಡಿರಲಿಲ್ಲ. ಆ ಬಳಿಕ ಯುವತಿ ಆತ್ಮಹತ್ಯೆ ಮಾಡಿಕೊಂಡಿದ್ದಳು. ಫಕೀರ್ ಮೋಹನ್ ಅಟೋನಮಸ್ ಕಾಲೇಜಿನ ಪ್ರಾಂಶುಪಾಲರ ಕೊಠಡಿಯ ಎದುರುಗಡೆ ಜುಲೈಯಲ್ಲಿ ಈ ಯುವತಿ ಆತ್ಮಹತ್ಯೆ ಮಾಡಿಕೊಂಡಿದ್ದು. ಈ ಸಂದರ್ಭದಲ್ಲಿ ಎಬಿವಿಪಿ ನಾಯಕ ಸುಭಾತ್ ಸಂದೀಪ್ ನಾಯಕ ಮತ್ತು ಜ್ಯೋತಿ ಪ್ರಕಾಶ್ ಬಿಸ್ವಾಲ್ ಎಂಬ ವಿದ್ಯಾರ್ಥಿಗಳು ಹಾಜರಿದ್ದರು ಎಂದು ತಿಳಿದುಬಂದಿದೆ.
ತೊಂಬತ್ತು ಶೇಕಡ ಸುಟ್ಟ ಗಾಯಕ್ಕೆ ಒಳಗಾಗಿದ್ದ ವಿದ್ಯಾರ್ಥಿನಿ ಜುಲೈ ಹದಿನೈದರಂದು ಸಾವಿಗೀಡಾಗಿದ್ದರು. ಪ್ರಾಂಶುಪಾಲ ಸಮೀರ್ ರಂಜನ್ ಸಾಹು ಅವರು ಯುವತಿಯ ದೂರನ್ನ ನಿರ್ಲಕ್ಷಿಸಿದ್ದರು ಎಂದು ತಿಳಿದುಬಂದಿದೆ. ಪ್ರಾಂಶುಪಾಲರೊಂದಿಗೆ ಸಭೆ ನಡೆದ ಬಳಿಕ ಆಕೆ ಆತ್ಮಹತ್ಯೆ ಮಾಡಿಕೊಂಡಿದ್ದಳು. ಅಸ್ಸಾಂನಲ್ಲಿರುವ ಬಂಗಾಳಿ ಮೂಲದ ಮುಸ್ಲಿಮರ ವಿರುದ್ಧ ದ್ವೇಷ ಭಾಷಣ ನಡೆಸಲಾಗುತ್ತಿದ್ದು, ಅವರ ವಿರುದ್ಧ ಹಿಂಸೆಗೆ ಪ್ರಚೋದನೆ ನೀಡಲಾಗುತ್ತಿದೆ ಮತ್ತು ಬಾಂಗ್ಲಾದೇಶದ ಅಕ್ರಮ ವಲಸಿಗರು ಎಂದು ಅವರಿಗೆ ಹಣೆಪಟ್ಟಿ ಹಚ್ಚಲಾಗುತ್ತಿದೆ ಎಂದು ಇಂಡಿಯಾ ಹೇಟ್ ಲ್ಯಾಬ್ ಬಿಡುಗಡೆಗೊಳಿಸಿದ ವರದಿಯಲ್ಲಿ ತಿಳಿಸಲಾಗಿದೆ. ಅಸ್ಸಾಂನ ಮುಖ್ಯಮಂತ್ರಿ ಹಿಮಂತ್ ಬಿಸ್ವ ಶರ್ಮಾ ಅವರು ಈ ದ್ವೇಷ ಪ್ರಚಾರಕ್ಕೆ ಬಹಿರಂಗವಾಗಿ ನೇತೃತ್ವ ನೀಡುತ್ತಿದ್ದಾರೆ. ಭಾರತ ಬಾಂಗ್ಲಾ ಗಡಿ ಪ್ರದೇಶದಲ್ಲಿರುವ ಬುಡಕಟ್ಟುಗಳಿಗೆ ಬಂದೂಕು ಚಲಾಯಿಸುವ ಲೈಸೆನ್ಸ್ ನೀಡುವುದಾಗಿ ಮೇ ಇಪ್ಪತ್ತೆಂಟರಂದು ಅವರು ಘೋಷಿಸಿದರು. ಗಡಿಭಾಗದ ಐದು ಮುಸ್ಲಿಂ ಬಾಹುಳ್ಯ ಪ್ರದೇಶಗಳಲ್ಲಿ ಬದುಕುತ್ತಿರುವ ಬುಡಕಟ್ಟು ಜನರಿಗೆ ಲೈಸೆನ್ಸ್ ನೀಡುವುದಾಗಿ ಅವರು ಹೇಳಿದರು. ಹೊಸದಾಗಿ ಆಗಮಿಸಿರುವ ಮುಸ್ಲಿಮರು ಬೀಫ್ ಸೇವಿಸುತ್ತಾರೆ ಮತ್ತು ಪ್ರಾರ್ಥನೆಗೆ ಕೊಡುವ ಕರೆಯು ಹಿಂದೂಗಳನ್ನು ಹೊರಹಾಕುವ ಉದ್ದೇಶವನ್ನು ಹೊಂದಿದೆ ಎಂದು ಜೂನ್ ಒಂಬತ್ತರಂದು ಅವರು ಮಾಡಿದ ಭಾಷಣದಲ್ಲಿ ಹೇಳಿದ್ದರು. ಬಂಗಾಳಿ ಮೂಲದ ಮುಸ್ಲಿಮರು ಶಂಕಿತ ಬಾಂಗ್ಲಾದೇಶಿಯರು ಎಂದು ಜುಲೈ ಇಪ್ಪತ್ತೊಂದರಂದು ಅವರು ಘೋಷಿಸಿದರು. ಮುಸ್ಲಿಂ ದ್ವೇಷಿ ಭಾಷಣ ಮಾಡುವುದು ಮತ್ತು ಮುಸ್ಲಿಮರ ವಿರುದ್ಧ ದ್ವೇಷವನ್ನು ಪ್ರಚೋದಿಸುವ ಪ್ರಯತ್ನಗಳು ಅಸ್ಸಾಂನಲ್ಲಿ ನಿರಂತರವಾಗಿ ನಡೆಯುತ್ತಿದೆ ಎಂದು ವರದಿ ತಿಳಿಸಿದೆ. ಗಲ್ವಾನ್ ಕಣಿವೆಯಲ್ಲಿ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಚೀನಾದೊಂದಿಗೆ ನಡೆದ ಘರ್ಷಣೆಯ ಸಂದರ್ಭದಲ್ಲಿ ಭಾರತೀಯ ಸೇನೆಯ ಬಗ್ಗೆ ನೀಡಿದ ಹೇಳಿಕೆಗೆ ಸಂಬಂಧಿಸಿದಂತೆ rahul gandhi ವಿರುದ್ಧದ ಕ್ರಿಮಿನಲ್ ಮಾನನಷ್ಟ ಮೊಕದ್ದಮೆ ವಿಚಾರಣೆಗೆ ಸುಪ್ರೀಂ ಕೋರ್ಟ್ ಸೋಮವಾರ ತಡೆ ನೀಡಿದೆ. ನಿಜವಾದ ಭಾರತೀಯರಾಗಿದ್ದರೆ ಇದನ್ನೆಲ್ಲ ಹೇಳುತ್ತಿರಲಿಲ್ಲ ಎಂದು ಕೂಡ rahul gandhi. ಮಧ್ಯಂತರ ಪರಿಹಾರ ತಡೆ ನೀಡಲಾಗಿದ್ದರೂ ವಿಚಾರಣೆಯ ಸಮಯದಲ್ಲಿ ನ್ಯಾಯಮೂರ್ತಿಗಳಾದ ದೀಪಂಕರ್ ದತ್ತ ಮತ್ತು ಎಜೆ ಮಸೀಹ್ ಅವರನ್ನೊಳಗೊಂಡ ಪೀಠವು rahul gandhi ಹೇಳಿಕೆಗಳಿಗೆ ಅಸಮ್ಮತಿ ವ್ಯಕ್ತಪಡಿಸಿ ಮೌಖಿಕ ಹೇಳಿಕೆಗಳನ್ನು ನೀಡಿದೆ. rahul gandhi ಪರ ವಾದ ಮಂಡಿಸಿದ ಹಿರಿಯ ವಕೀಲ ಡಾಕ್ಟರ್ ಅಭಿಷೇಕ್ ಮನು ಸಿಂಘ್ವಿ, ವಿರೋಧ ಪಕ್ಷದ ನಾಯಕರೊಬ್ಬರು ಸಮಸ್ಯೆಗಳ ಬಗ್ಗೆ ಮಾತನಾಡಲು ಸಾಧ್ಯವಾಗದಿದ್ದರೆ ಅದು ದುರದೃಷ್ಟಕರ ಪರಿಸ್ಥಿತಿ. ಪತ್ರಿಕೆಗಳಲ್ಲಿ ಪ್ರಕಟವಾಗುವ ಈ ವಿಷಯಗಳನ್ನು ಅವರು ಹೇಳಲು ಸಾಧ್ಯವಾಗದಿದ್ದರೆ ಅವರು ವಿರೋಧ ಪಕ್ಷದ ನಾಯಕರಾಗಲು ಸಾಧ್ಯವಿಲ್ಲ ಎಂದು ಸಿಂಘ್ವಿ ಹೇಳಿದ್ದರು. ಇದಕ್ಕೆ ಪ್ರತಿಕ್ರಿಯಿಸಿದ ನ್ಯಾಯಮೂರ್ತಿ ದತ್ತ, ನೀವು ಏನು ಹೇಳಬೇಕು ಅದನ್ನು ಸಂಸತ್ತಿನಲ್ಲಿ ಯಾಕೆ ಹೇಳಬಾರದು? ಸಾಮಾಜಿಕ ಮಾಧ್ಯಮ ಪೋಸ್ಟ್ಗಳಲ್ಲಿ ನೀವು ಇದನ್ನು ಯಾಕೆ ಹೇಳಬೇಕು ಎಂದು ಪ್ರಶ್ನಿಸಿದರು. rahul gandhi ಅವರ ಹೇಳಿಕೆಗೆ ಮತ್ತಷ್ಟು ಅಸಮ್ಮತಿ ವ್ಯಕ್ತಪಡಿಸಿದ ನ್ಯಾಯಮೂರ್ತಿ ದತ್ತಾ ಅವರು, ಡಾಕ್ಟರ್ ಸಿಂಘ್ವಿ ಅವರೇ, ಎರಡು ಸಾವಿರ ಚದರ ಕಿಲೋಮೀಟರ್ ಭಾರತೀಯ ಭೂಪ್ರದೇಶವನ್ನು ಚೀನಿಯರು ಆಕ್ರಮಿಸಿಕೊಂಡಿದ್ದಾರೆಂದು ನಿಮಗೆ ಹೇಗೆ ತಿಳಿಯಿತು? ನೀವು ಅಲ್ಲಿದ್ರಾ? ನಿಮ್ಮ ಬಳಿ ಯಾವುದೇ ವಿಶ್ವಾಸಾರ್ಹ ಸಾಕ್ಷ್ಯವಿದೆಯಾ? ಯಾವುದೇ ಮಾಹಿತಿ ಇಲ್ಲದೆ ನೀವು ಈ ಹೇಳಿಕೆಗಳನ್ನು ಹೇಗೆ ನೀಡುತ್ತೀರಿ? ನೀವು ನಿಜವಾದ ಭಾರತೀಯರಾಗಿದ್ದರೆ ಇದನ್ನೆಲ್ಲ ಹೇಳುತ್ತಿರಲಿಲ್ಲ ಎಂದರು. ಮುಸ್ಲಿಮರಿಗೆ ಸೇರಿದೆ ಎಂದು ತಪ್ಪಾಗಿ ತಿಳಿದು ಹಿಂದೂ ವ್ಯಕ್ತಿಯೊಬ್ಬರಿಗೆ ಸೇರಿದ ಬೇಕರಿಯನ್ನ ದುಷ್ಕರ್ಮಿಗಳು ಬೆಂಕಿ ಹಚ್ಚಿ ಸುಟ್ಟು ಹಾಕಿದ ದಾರುಣ ಘಟನೆ ಮಹಾರಾಷ್ಟ್ರದ ಪುಣೆ ಜಿಲ್ಲೆಯ ಯಾವತ್ ಗ್ರಾಮದಲ್ಲಿ ನಡೆದಿದೆ. ಈ ದುರಂತವು ಸಮಾಜದಲ್ಲಿ ಬೆಳೆಯುತ್ತಿರುವ ಕೋಮು ವೈಷಮ್ಯದ ತೀವ್ರ ಸ್ವರೂಪವನ್ನು ಎತ್ತಿ ತೋರಿಸಿದೆ. ಯಾವತ್ ಗ್ರಾಮದ ನಿವಾಸಿ ಸ್ವಪ್ನಿಲ್ ಕದಂ ಅವರಿಗೆ ಸೇರಿದ ಬೇಕರಿ ಈ ಘಟನೆಗೆ ಬಲಿಯಾಗಿದೆ. ಇತ್ತೀಚೆಗೆ ಸಾಮಾಜಿಕ ಮಾಧ್ಯಮದಲ್ಲಿ ಮುಸ್ಲಿಂ ಯುವಕನೊಬ್ಬನ ಪ್ರಚೋದನಕಾರಿ ಪೋಸ್ಟ್ ವೈರಲ್ ಆಗಿತ್ತು. ಇದರ ಜೊತೆಗೆ ಅದೇ ಪ್ರದೇಶದಲ್ಲಿ ಛತ್ರಪತಿ ಶಿವಾಜಿ ಮಹಾರಾಜರ ಪ್ರತಿಮೆಗೆ ಹಾನಿಯಾದ ವದಂತಿಗಳು ಸಹ ಹರಡಿದ್ದವು. ಈ ಘಟನೆಗಳು ಪ್ರದೇಶದಲ್ಲಿ ಉದ್ವಿಗ್ನತೆ ಹೆಚ್ಚಲು ಕಾರಣವಾಗಿದ್ದವು. ಈ ಘಟನೆಗಳ ವಿರುದ್ಧ ಆಯೋಜಿಸಲಾಗಿದ್ದ ಪ್ರತಿಭಟನಾ ಮೆರವಣಿಗೆ ಹಿಂಸಾತ್ಮಕ ರೂಪ ತಾಳಿದಾಗ ಗುಂಪು ಸ್ಥಳೀಯ ಮಸೀದಿಯತ್ತ ಸಾಗುತ್ತಿತ್ತು. ಈ ಸಂದರ್ಭದಲ್ಲಿ ದಾರಿಯಲ್ಲಿ ಸಿಕ್ಕ ಸ್ವಪ್ನಿಲ್ ಕದಂ ಅವರ ಬೇಕರಿ ಮೇಲೆ ಗುಂಪಿನ ಗಮನ ಸೆಳೆಯಿತು. ಗುಂಪಿನಲ್ಲಿದ್ದ ಕೆಲವು ವ್ಯಕ್ತಿಗಳು ಯಾವುದೇ ಸತ್ಯಾಸತ್ಯತೆಯನ್ನು ಪರಿಶೀಲಿಸದೆ ಈ ಬೇಕರಿ ಮುಸ್ಲಿಮರಿಗೆ ಸೇರಿದ್ದು, ಇಲ್ಲಿ ಮುಸ್ಲಿಂ ಕಾರ್ಮಿಕರು ಕೆಲಸ ಮಾಡುತ್ತಾರೆ ಎಂದು ಕೂಗಿದರು. ಇದರಿಂದ ಪ್ರಚೋದಿತರಾದ ಗುಂಪು ಕೂಡಲೇ ಬೇಕರಿಯ ಮೇಲೆ ಕಲ್ಲು ತೂರಾಟ ಆರಂಭಿಸಿತು. ಸ್ವಪ್ನಿಲ್ ಕದಂ ಮಾಧ್ಯಮಗಳೊಂದಿಗೆ ಮಾತನಾಡುತ್ತಾ, ನನ್ನ ಬೇಕರಿಯಲ್ಲಿ ಉತ್ತರ ಪ್ರದೇಶದ ಕೆಲವು ಮುಸ್ಲಿಂ ಕಾರ್ಮಿಕರು ಕೆಲಸ ಮಾಡುತ್ತಿರುವುದು ನಿಜ ಎಂದು ವಿವರಿಸಿದ್ದಾರೆ. ಗುಂಪು ಬೇಕರಿಯ ತಗಡಿನ ಶೀಟ್ಗಳನ್ನು ಕಿತ್ತು ಹಾಕಿ ಸುಡುವ ವಸ್ತುಗಳನ್ನು ಒಳಗೆ ಹಾಕಿ ಬೆಂಕಿ ಹಚ್ಚಿದೆ ಎಂದು ಅವರು ಹೇಳಿದ್ದಾರೆ. ಕೆಲವೇ ನಿಮಿಷಗಳಲ್ಲಿ ಇಡೀ ಬೇಕರಿ ಸಂಪೂರ್ಣವಾಗಿ ಸುಟ್ಟು ಭಸ್ಮವಾಗಿದೆ. ಭಾರತೀಯ ನಾಗರಿಕನನ್ನ ಮದುವೆಯಾಗಿ ದಶಕಗಳಿಂದ ಕಾಶ್ಮೀರದಲ್ಲಿ ವಾಸಿಸುತ್ತಿದ್ದ ಪಾಕಿಸ್ತಾನಿ ಮಹಿಳೆಗೆ ವಿಸಿಟಿಂಗ್ ವೀಸಾ ನೀಡಲು ಕೇಂದ್ರ ಸರ್ಕಾರ ತೀರ್ಮಾನಿಸಿದೆ. ಪಹಲ್ಗಾಮ್ ದಾಳಿಯ ಬಳಿಕ ಸುಮಾರು ಅರವತ್ತು ಪಾಕಿಸ್ತಾನಿ ನಾಗರಿಕರನ್ನ ಭಾರತ ಗಡಿಪಾರು ಮಾಡಿತ್ತು. ಅರವತ್ಮೂರು ವರ್ಷದ ಈಕೆ ಕಳೆದ ಮೂವತ್ತೆಂಟು ವರ್ಷಗಳಿಂದ ಕಾಶ್ಮೀರದಲ್ಲಿ ತನ್ನ ಗಂಡನೊಂದಿಗೆ ಬದುಕ್ತಾ ಇದ್ರು. ಇವರಿಗೆ ಇಬ್ಬರು ಮಕ್ಕಳಿದ್ದಾರೆ. ಇವರ ಬಗ್ಗೆ ಹಲವು ರೀತಿಯ ವಿಶ್ಲೇಷಣೆ ನಡೆದ ಬಳಿಕ ಅಂತಿಮವಾಗಿ ವೀಸಾ ನೀಡುವುದಕ್ಕೆ ನಿರ್ಧರಿಸಲಾಯಿತು ಎಂದು ಜಮ್ಮು ಕಾಶ್ಮೀರದ ಹೈಕೋರ್ಟ್ಗೆ ಸಾಲಿಸಿಟರ್ ಜನರಲ್ ತುಷಾರ್ ಮೆಹ್ತಾ ತಿಳಿಸಿದ್ದಾರೆ. ಪೆಹಲ್ಗಾಮ್ ದಾಳಿಯ ಬಳಿಕ ಸರ್ಕಾರ ಕೈಗೊಂಡ ಕಠಿಣ ನಿರ್ಧಾರದಿಂದ ಹಲವರಿಗೆ ತೊಂದರೆಯಾಗಿದೆ. ನಿವೃತ್ತ ಸರ್ಕಾರಿ ಉದ್ಯೋಗಿಯ ಪತ್ನಿಯಾಗಿರುವ ರುಕ್ಸಾನಾ ರಶೀದ್ ಕೂಡ ಇವರಲ್ಲಿ ಒಬ್ಬರು. ಇವರನ್ನೂ ಪಾಕಿಸ್ತಾನಕ್ಕೆ ಕಳಿಸಲಾಗಿದೆ. ಒಂದೇ ದಿನದೊಳಗೆ ಇವರನ್ನ ಪಾಕಿಸ್ತಾನಕ್ಕೆ ಗಡಿಪಾರು ಮಾಡಲಾಗಿತ್ತು. ಈಗಲೂ ಅವರು ಲಾಹೋರ್ನ ಹೋಟೆಲ್ವೊಂದರಲ್ಲಿ ಬದುಕ್ತಾ ಇದ್ದಾರೆ. ಭಾರತಕ್ಕೆ ಮರಳುವ ನಿರೀಕ್ಷೆಯಿಂದ ಇದ್ದಾರೆ. ಫೆಲಸ್ತೀನ್ ರಾಷ್ಟ್ರ ಸ್ಥಾಪನೆಯಾದರೆ ಶಸ್ತ್ರಾಸ್ತ್ರ ಕೆಳಗಿಡಲು ಸಿದ್ಧ ಎಂದು ಹಮಾಸ್ ಹೇಳಿದೆ. ಸದ್ಯ ಗಾಜಾದ ಆಡಳಿತವನ್ನು ಹಮಾಸ್ ನಿರ್ವಹಿಸುತ್ತಿದೆ. ಪಶ್ಚಿಮ ಏಷ್ಯಾದ ಅಮೆರಿಕದ ಪ್ರತಿನಿಧಿ ಸ್ಟೀವ್ ವಿಟ್ಕೋಫ್ ಜೊತೆಗೆ ನಡೆಸಿದ ಮಾತುಕತೆಯ ವೇಳೆ ಹಮಾಸ್ ಈ ವಾಗ್ದಾನ ಮಾಡಿರುವುದಾಗಿ ವರದಿಯಾಗಿದೆ. ಹಮಾಸ್ ಶಸ್ತ್ರಾಸ್ತ್ರವನ್ನ ಕೆಳಗೆ ಇಡಬೇಕು ಮತ್ತು ಗಾಜಾದ ಆಡಳಿತದಿಂದ ದೂರ ನಿಲ್ಲಬೇಕು ಎಂದು ದಿನಗಳ ಹಿಂದೆ ಅರಬ್ ರಾಷ್ಟ್ರಗಳು ಕೂಡ ಆಗ್ರಹಿಸಿದ್ದವು. ಆದರೆ ಜೆರುಸಲೆಂ ಕೇಂದ್ರವಾಗಿ ಸ್ವತಂತ್ರ ಫೆಲಸ್ತೀನ್ ರಾಷ್ಟ್ರ ನಿರ್ಮಾಣವಾದರೆ ತಾನು ಪ್ರತಿರೋಧವನ್ನ ಕೈಬಿಡುವೆ ಮತ್ತು ಶಸ್ತ್ರಾಸ್ತ್ರವನ್ನ ಕೆಳಗೆ ಇಡುವೆ ಎಂದು ಹಮಾಸ್ ಹೇಳಿತ್ತು. ಹಮಾಸ್ನ ವಶದಲ್ಲಿರುವ ಒತ್ತೆಯಾಳುಗಳ ಕೃಶಕಾಯ ದೇಹದ ಚಿತ್ರಗಳು ಬಿಡುಗಡೆಗೊಂಡಿರುವ ಬೆನ್ನಿಗೆ ಇಸ್ರೇಲ್ ಪ್ರಧಾನಿ ನೇತನ್ಯಾಹು ಪ್ರತಿಕ್ರಿಯಿಸಿದ್ದಾರೆ. ರೆಡ್ ಕ್ರಾಸ್ ಮೂಲಕ ಒತ್ತೆಯಾಳುಗಳಿಗೆ ನೆರವು ಒದಗಿಸಬೇಕು ಎಂದು ಅವರು ಹೇಳಿರುವುದಕ್ಕೆ ಹಮಾಸ್ ಪ್ರತಿಕ್ರಿಯಿಸಿದೆ. ಗಾಜಾದ ನಾಗರಿಕರಿಗೆ ಆಹಾರ, ಔಷಧಗಳು ತಲುಪದಂತೆ ವಿಧಿಸಲಾಗಿರುವ ತಡೆಯನ್ನು ತೆರವುಗೊಳಿಸಿದರೆ ರೆಡ್ ಕ್ರಾಸ್ ಮೂಲಕ ಒತ್ತೆಯಾಳುಗಳಿಗೆ ನೆರವಾಗಲು ಅನುಮತಿಸುವುದಾಗಿ ಹಮಾಸ್ ಹೇಳಿದೆ. ಅತ್ಯಂತ ಕೃಶಕಾಯವಾಗಿ ಕಾಣುತ್ತಿರುವ ತನ್ನ ಒತ್ತೆಯಾಳುವಿನ ಚಿತ್ರವನ್ನ ದಿನಗಳ ಹಿಂದೆ ಹಮಾಸ್ ಬಿಡುಗಡೆಗೊಳಿಸಿತ್ತು. ಗಾಜಾಕ್ಕೆ ಆಹಾರ ಮತ್ತು ಔಷಧವನ್ನ ನಿಷೇಧಿಸಿ ಸಾವಿಗೆ ದೂಡುತ್ತಿರುವಾಗ ಇದರ ಪರಿಣಾಮವನ್ನು ಎದುರಿಸುವವರಲ್ಲಿ ತನ್ನ ಪ್ರಜೆಗಳೂ ಇದ್ದಾರೆ ಎಂಬುದನ್ನು ಗಮನಕ್ಕೆ ತರುವುದು ಇದರ ಉದ್ದೇಶವಾಗಿತ್ತು. ಗಾಜಾದ ಒಂದು ಸುರಂಗದಲ್ಲಿ ಈ ದೃಶ್ಯವನ್ನ ಸೆರೆ ಹಿಡಿಯಲಾಗಿತ್ತು. ತಿನ್ನಲು ಆಹಾರ ಇಲ್ಲದೆ ಕೃಶಕಾಯವಾಗಿರುವ ಇಸ್ರೇಲ್ನ ಒತ್ತೆಯಾಳು ತನ್ನನ್ನ ಸಮಾಧಿ ಮಾಡಲು ತಾನೇ ಗುಂಡಿಯಗೆಯುತ್ತಿರುವ ದೃಶ್ಯ ಇದಾಗಿತ್ತು. ಇಸ್ರೇಲ್ನ ಪ್ರಜೆಯೋರ್ವ ಹಸಿವಿನಿಂದ ಎಲುಬಿನ ಗೂಡಿನಂತಾಗಿರುವುದನ್ನು ಕಂಡು ಇಸ್ರೇಲ್ನಲ್ಲಿ ಪ್ರತಿಭಟನೆ ಭುಗಿಲೆದಿದೆ. ನೇತನ್ಯಾಹು ವಿರುದ್ಧ ಜನರು ಬೀದಿಗಿಳಿದಿದ್ದಾರೆ. ಈ ಸಂದರ್ಭದಲ್ಲಿ ಹಮಾಸ್ ಈ ಹೇಳಿಕೆ ನೀಡಿದೆ. ಇದು ಈ ಹೊತ್ತಿನ ಸುದ್ದಿ ಸಂಚಯ. ನಿರಂತರವಾಗಿ ನೋಡ್ತಾ ಇರಿ Sanmarga News, ಸುದ್ದಿಗಳ ಸಂತೆಯಲ್ಲಿ ಸತ್ಯದ ಮೊಂಬತ್ತಿ.